ಒಳ್ಳೆ ಕೋಆರ್ಡಿನೇಷನ್ ನಮ್ಮೆಲ್ಲರ ಮಧ್ಯದಲ್ಲಿ ಇತ್ತು. ಇದು ಮಾತಾಡಿದ್ ಸಾಕು ಅಂತನಾ ಅಥವಾ ಮಾತಾಡ್ಲಿ ಅಂತ? ಶುಭಂ ಶುಭಂ ಬಗ್ಗೆ ಹೇಳಿಲ್ಲ ಅಂತ ಅದು ನಿಮ್ ಬಗ್ಗೆನೇ ಹೇಳ್ತೀನಿ. I tell you about you now because you given the signal, no? Shubham ಅಂತ ಅವರು ಸಹ ಈಗ ತಾನೇ ಆ, ಬರ್ತಾ ಇರುವಂತ ಉದಯೋನ್ಮುಖ ಕಲಾವಿದ. ಅವರು ಸಹ ಆಕ್ಟ್ ಮಾಡಿದ್ದಾರೆ, ಒಂದು ಸಾಂಗ್ ಅನ್ನ ಹಾಡಿದ್ದಾರೆ. Is very good singer. And Abhay ಅವರು ಸಹ ಆಕ್ಟ್ ಮಾಡಿದ್ದಾರೆ, ಅವರು ಸಹ ಒಳ್ಳೆ ಆಕ್ಟರ್. ಸೊ ಎಲ್ಲ ಒಂದು ಕಾರಣದಿಂದ ಸ್ಪಾರ್ಕ್ ಅಂತ ಆ, ಏನಕ್ಕೆ ಇಟ್ಟಿದ್ದಾರೆ ಅಂದ್ರೆ, ಇದು ಸ್ಪೆಷಲ್ ಆಗಿ ಜರ್ನಲಿಸ್ಟ್ಗಳ ಬಗ್ಗೆ ಮಾಡಿರುವಂತ ಒಂದು ಕತೆ. ಇಲ್ಲೇನಂದ್ರೆ ಆ, ಎಲ್ಲಾರ ಬಗ್ಗೆನೂ ಸಿನಿಮಾಗಳು ಮಾಡ್ಕೊಂಡ್ ಬರ್ತಾರೆ. ತಂದೆ ಬಗ್ಗೆ, ತಾಯಿ ಬಗ್ಗೆ, ತಂಗಿ ಬಗ್ಗೆ, ಪ್ರೀತಿ ಪ್ರೇಮ ಎಲ್ಲ ಬಗ್ಗೆ ಮಾಡ್ತಾ ಇರ್ತೀವಿ. ಆದ್ರೆ ಮೀಡಿಯಾ ಬಗ್ಗೆ, ಜರ್ನಲಿಸ್ಟ್ಗಳ ಬಗ್ಗೆ ಸಿನಿಮಾಗಳು ಬಹಳಷ್ಟು ಕಡಿಮೆ ಬಂದಿರೋದು. ಯಾಕಂದ್ರೆ ಇದೊಂಥರ ಆ, ನಮ್ಮ ಮೇಷ್ಟ್ರುಗಳ್ದಾಗ್ಲಿ, ಪೊಲೀಸವ್ರದ್ದಾಗ್ಲಿ, ಆರ್ಮಿಯವ್ರದ್ದಾಗ್ಲಿ, ಜರ್ನಲಿಸ್ಟ್ಗಳ್ದಾಗ್ಲಿ, ರೈತರದಾಗ್ಲಿ, ಒಂಥರ ಥ್ಯಾಂಕ್ಸ್ಲೆಸ್ ಜಾಬ್. ನಾವ್ ಎಷ್ಟು ಕಷ್ಟಪಟ್ಟರು, ಏನೇ ಮಾಡಿದ್ರು ಸಹ ಅವ್ರ ಬಗ್ಗೆ ಅಪ್ರಿಷಿಯೇಷನ್ ಸಿಗೋದು ತುಂಬಾ ಕಡಿಮೆ. ನೀವು ಸತ್ಯ ಹೇಳಿದ್ರು ಬೈತಾರೆ, ಸುಳ್ಳು ಹೇಳಿದ್ರು ಬೈತಾರೆ. ಅದನ್ನೆಲ್ಲ ತಗೊಂಡು ನೀವು ನಿಮ್ಮಲ್ಲಿರುವಂತ ಒಂದು ಪ್ರಾಮಾಣಿಕತೆಯನ್ನ ಇಟ್ಕೊಂಡು ಆ, ಬರೀತಿರಲ್ಲ, ಅದು ಅಲ್ಟಿಮೇಟ್ ಆಗಿ ನಿಲ್ಲುವಂಥದ್ದು. ಇವಾಗ ನಾನು ಆಕ್ಟರ್ ಆಗಿರ್ಬೋದು, ಬಟ್ ನನ್ನಲ್ಲೂ ಒಬ್ಬ ಜರ್ನಲಿಸ್ಟ್ ಇರ್ತಾನೆ. ಸತ್ಯ ಯಾರು ಹೇಳ್ತಾನೆ ಅವನೇ ಜರ್ನಲಿಸ್ಟ್, ಅದು ನಥಿಂಗ್ ಬಟ್. ಅದು ಯಾವ ಪ್ರೊಫೆಷನಲ್ ಬೇಕಾದ್ರೂ ಇರ್ಬೋದು. ಸತ್ಯ ಹೇಳೋದಕ್ಕೆ ಯಾರು ಧೈರ್ಯ ತಗೋತಾನೆ, ಸತ್ಯ ಹೇಳೋದಕ್ಕೆ ಏನ್ ಬೇಕಾದ್ರೂ ಫೇಸ್ ಮಾಡ್ತೀನಿ ಅಂತ ಯಾರು ನಿಂತ್ಕೋತಾರೆ, ಅವರೇ ಜರ್ನಲಿಸ್ಟ್. ಸೊ ಅದ್ರ ಬಗ್ಗೆ ಒಂದು ಬರೆದಿರುವಂತ ಒಂದು ಕತೆ. ಇಲ್ಲಿ ಇರ್ತಕ್ಕಂಥ ಸಾಕಷ್ಟು ಜನ ಮಾಧ್ಯಮ ಮಿತ್ರರು ಇವತ್ತು ಸಹ ಅವ್ರು ಅವತ್ತೇ ಆಗಿದ್ರು, ಇವತ್ತು ಹಾಗೆ ಇದ್ದಾರೆ. ಇವತ್ತು ಅವರು ಪೆನ್ನು ಪೇಪರ್ ಹಿಡೀತು ಅಂದ್ರೆ ಬರೆಯೋದು ಸತ್ಯನೇ. ಸೊ ಹಾಗಾಗಿ ನಿಮ್ಮ ನಿಮ್ಮೆಲ್ಲರ ಬಗ್ಗೆ ಎಲ್ಲ ತುಂಬಾ ಅಪ್ರಿಷಿಯೇಷನ್ ಇದೆ. ನಾನು ಇಂಡಸ್ಟ್ರಿಗೆ ಬಂದಾಗಿಂದ ನೀವೆಲ್ಲ ನೋಡ್ಕೊಂಡ್ ಬಂದಿರೋರು, ನಮ್ಮನ್ನ ತಿದ್ದಿದ್ದೀರಾ, ತಿದ್ದಿದ್ದೀರಾ, ಬೆಳೆಸಿದ್ದೀರಾ, ಎಲ್ಲವನ್ನೂ ಮಾಡಿದ್ದೀರಾ. ಸೊ ಹಾಗಾಗಿ ಮೀಡಿಯಾಗೆ ಸಾಕಷ್ಟು ಅಪ್ರಿಷಿಯೇಷನ್ಗಳು ಬರಬೇಕು. ಯಾಕಂದ್ರೆ ನಿರಂಜನ್ ಅವರು ಹೇಳಿದಾಗೆ ಏನ್ ಸತ್ಯ ಅಂತ ನಂಬ್ತೀವಿ, ನೀವು ಹೇಳಿದೆ ನಮಗ್ ಸತ್ಯ, ನಮಗ್ ಗೊತ್ತಿಲ್ಲ. ನಾವು ಬೇರೆ ಯಾರಾದ್ರೂ ಮಾತಾಡ್ಬೇಕಾದ್ರೆ ಹಿಂಗೆ ಹಿಂಗೆ ಕಣೋ ಅಂತ ಹೇಳಿದ್ರೆ ನಿನ್ಗೆ ಯಾರು ಹೇಳಿದ್ರು ಅಂತ ಕೇಳ್ತಾರೆ. ಯಾಕಂದ್ರೆ ನಾವು ಅಷ್ಟು ಕಾನ್ಫಿಡೆಂಟ್ ಆಗಿ ನಾವೇ ಎದುರುಗಡೆ ನೋಡಿದ್ವೇನೋ ಅನ್ನೋ ರೇಂಜ್ ಹೇಳ್ಬೇಕು ಅಂದ್ರೆ ಅದು ಮಾಧ್ಯಮಗಳಿಂದ ಬರುವಂತ ಸುದ್ದಿಯಿಂದ ಮಾತ್ರನೇ ಸಾಧ್ಯ. ಅಷ್ಟು ಚೆನ್ನಾಗಿ ನೀವು ಹೇಳ್ತೀರಾ. ಸೊ ಸಾಧ್ಯ ಆದಷ್ಟು ಆ, ಸತ್ಯವನ್ನೇ ಬರೆಯುವಂತ ಪ್ರಯತ್ನವನ್ನ ಆ, ಮತ್ತಷ್ಟು ಮಾಡ್ತಾ ಹೋಗಿ ಅಂತ ಹೇಳ್ತೀನಿ. ಅಂತ ಎಲ್ಲರ ಬಗ್ಗೆ ಹೇಳಿದಿಲ್ಲ, ಯಾರ ಬಗ್ಗೆ ಬಿಟ್ಟಿದೀವ? ಓಕೆ, ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಸಚಿನ್ ಬಸ್ರೂರ್ ಅವರು ತುಂಬಾ ಚೆನ್ನಾಗಿ ಮ್ಯೂಸಿಕ್ ಅನ್ನ ಮಾಡಿದ್ದಾರೆ. Sir, thank you so much Mantesh sir, ನಮ್ಮನ್ನು ನಂಬಿ ಅಷ್ಟು ಒಳ್ಳೆ ಕ್ಯಾರೆಕ್ಟರ್ ಕೊಟ್ಟಿದ್ದಕ್ಕೆ. ಆಮೇಲೆ ಇನ್ನೊಂದು ಹೇಳ್ಬೇಕಂದ್ರೆ, ಟೀಸರ್ ಅಲ್ಲಿ ಲಾಸ್ಟ್ ನನ್ನ ಶಾಟ್ ಬಂತಲ್ಲ, ಅದು ಬಂದು ಆಕ್ಚುಲಿ ಸ್ಕ್ರಿಪ್ಟ್ ಅಲ್ಲಿ ಇರಲಿಲ್ಲ. ಅಂದ್ರೆ ನಮ್ಮ ಡೈರೆಕ್ಟರ್ ಎಷ್ಟು ಕ್ರಿಯೇಟಿವ್ ಡೈರೆಕ್ಟರ್ ಅಂತ ಹೇಳೋದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಅದನ್ನ ಅವ್ರು ಶೂಟ್ ಮಾಡಿದ್ರು ಆ ಟೈಮಲ್ಲಿ. ನಾನು ಕೇಳಿದೆ, ಸರ್ ಇದೇನಿದು ಸ್ಕ್ರಿಪ್ಟ್ ಅಲ್ಲೇ ಇಲ್ವಲ್ಲ ಅಂತ. ಇಲ್ಲ ಸರ್, ಪ್ಲೀಸ್ ಒಂದು ಕೋಆಪರೇಟ್ ಮಾಡಿ, ಇದೊಂದು ಶಾಟ್ ನನಗೆ ಬೇಕು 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 ಅಂತ. ಆದ್ರೆ ಈ ಸಿನಿಮಾದಲ್ಲಿದೆ, ಈ ಟೀಸರ್ಗೋಸ್ಕರ ಶೂಟ್ ಮಾಡಿದ್ದಲ್ಲ, ಸಿನಿಮಾದಲ್ಲಿದೆ. ಬಟ್ ಅದನ್ನ ಅವ್ರು ಬಳಸ್ಕೊಂಡಿರೋ ರೀತಿ ಟೀಸರ್ಗೆ ಹಾ ನನಗೆ ಡಬ್ ಮಾಡಿ ಅಂತ ಹೇಳಿದಾಗ, "Sir, happy birthday to you sir" ಅಂತ ಹೇಳಿ ಸರ್ ಅಂದ್ರೆ, ಸರ್ ಇದಕ್ಕೂ ಇದಕ್ಕೂ ಸಂಬಂಧ ಇಲ್ಲ, ದಮ್ ಹೊಡಿತಾ ಇದ್ದೀನಿ ನಾನು ಹಿಂಗೆ ಸರ್ ಅಂದ್ರೆ, ಇಲ್ಲ ನೀವು ಹೇಳಿ ಸರ್, ನೀವು ಹೇಳಿ ಸರ್ ಅಂತ ಹೇಳಿ. ಬಟ್ ಅದೇ ಇವತ್ತು ಅಷ್ಟು ಪ್ಲಸ್ ಆಗಿ ಅಷ್ಟೊಂದು ಅದ್ಭುತ ಅಂದ್ರೆ ಅವರು ವಿಷನ್ ತುಂಬಾ ಕರೆಕ್ಟ್ ಕರೆಕ್ಟ್ ಆಗಿ ಹೇಳಿದ್ರಿ. ಸೊ ಅಷ್ಟು ಪ್ಲಾನ್ ಮಾಡಿ ಮಾಡಿದಂಥ ಕ್ರಿಯೇಟಿವ್ ಡೈರೆಕ್ಟರ್ is fantastic director. ಅಂದ್ರೆ ಈ ರೀತಿಯಾದ ಒಂದು ಪಾತ್ರ ಕೊಟ್ಟರು ಫ್ಯಾಂಟಾಸ್ಟಿಕ್ ಅಂತ ನಾನು ಹೇಳ್ತಾ ಇಲ್ಲ, ಅವರು ಕಟ್ ಮಾಡುವಂಥ ಟೀಸರ್ಲ್ಲೇ ಅವ್ರ ಟ್ಯಾಲೆಂಟ್ ಏನು ಅಂತ ಗೊತ್ತಾಗುತ್ತೆ. ಅಂಡ್ ನನ್ನ ಅದೃಷ್ಟ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ವೇದಿಕೆ ಮೇಲೆ ಬಂದಾಗ, ನನ್ನ ಸಿನಿಮಾ ಯಾರು ಮಾಡ್ತಾರೆ ಫಸ್ಟ್ ಡೈರೆಕ್ಟರ್ ಆಗಿರ್ತಾರೆ, ಫಸ್ಟ್ ಪ್ರೊಡ್ಯೂಸರ್ ಆಗಿರ್ತಾರೆ, ಅವ್ರು ಬಂದಾಗ ಪ್ರೇಮೇ ಬೇಕು ಅದಾಗಿರುತ್ತೆ. So really I am blessed. ಯಾಕಂದ್ರೆ ಫಸ್ಟ್ ಡೈರೆಕ್ಟರ್ಗಳು ಅವ್ರು ಏನ್ ಪೆನ್ ಹಿಡಿದಿರ್ತಾರೆ ಅಲ್ಲಿ ತುಂಬಾ ಹಸಿವಿರುತ್ತೆ, ತುಂಬಾ ನೋವಿರುತ್ತೆ, ತುಂಬಾ ನಿರಾ.